ಸ್ವಲ್ಪ ಒಂದು 3 ವರ್ಷ ಸುಮ್ನಿರಿ. ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸ್ತೋ ನನ್ನ ದೇವೇಗೌಡರ ಮಗ ಅಂತ ಇವತ್ತು ನನಗೆ ಬೇಕಾಗಿರೋದು ಇತ್ತು. ಅಲ್ಲೊಂದು ಚಾಲೆಂಜ್ ಇತ್ತು, ಏನು 50,000ದಲ್ಲಿ ಒಂದು ಓಟ್ ಕಮ್ಮಿ ಆದರೆ ರಾಜೀನಾಮೆ ಕೊಡ್ತೀನಿ ಅಂತ. ಪ್ರಕಾಶನ್ 4 ಸಾರಿ ಗೆಲ್ಲಿಸ್ತಿಲ್ವೇನ್ರಿ ನಾನು? ಪ್ರಕಾಶನ್ನ ಸೀಟ್ ಕೊಡೋದೇ ಇಲ್ಲ ಅಂತ ಕೂತಿದ್ರು. ಇಲ್ಲೇ ಕುಮಾರಸ್ವಾಮಿ ಕೂತವ್ರೆ, ದೇವೇಗೌಡರು, ರಾಜೇ ಪಟೇಲ್ರು, ಜವರೇಗೌಡರು ಎಲ್ಲ ಸೇರಿ, ಮಂಜಣ್ಣ ರೈಟ್ ಹ್ಯಾಂಡ್ ದೇವೇಗೌಡರು. ಸರ್, ಈಗ ಒಂದ್ ಸ್ವಲ್ಪ ಮಂಜಣ್ಣ ಕೋಲ್ಡ್ ಉಳ್ಕೊಂಡವಿಲ್ಲಿ ಅಲ್ವೇನಪ್ಪ? ಈಗ ಅವರೆಲ್ಲ ಸೇರಿ ಕೊಡ್ಲೇ ಕೊಡು, ಪ್ರಕಾಶಿಗೆ ಸೀಟ್ ಕೊಡದು ಹೋದ್ರೆ ನಾನು ನಿಲ್ಲಲ್ಲ ಅಂದಿಲ್ವ ಸರ್? ಆ ಇವ್ರ ಮನೆ ಒಳಗೆ ಸೀಟ್ ಕೊಡಿಸಿ ಗೆಲ್ಲಿಸ್ಕೊಂಬಂದೆ. ಅವತ್ತೇನಾಯಿತು? ಅಲ್ಪಸಂಖ್ಯೆ ಆದ್ರಿಂದ ಪ್ರಕಾಶ್ ಸೋತ. ನನ್ನ ಹೆಂಡತಿ ಕಳೆದ ಒಂದು ವರ್ಷದಿಂದ ಇವನು ಯಾವಾಗ ಇದು ಮಾಡ್ದ, ನಾನೇನು ನನ್ನ ಹೆಂಡತಿ ನಿಲ್ಸೋಕ್ಕೇನು ಇದಲ್ಲ, ನಾನು ದಡ್ಡಲ್ಲ, ಬಿಟ್ಟಿದ್ದೆ. ರೇವಣ್ಣ ನಿಲ್ಲಿಸಿ ಅಂದಾಗ ಅವ್ರು ಯಾರೋ ಒಬ್ರು ಬಿಡ್ಬೇಕಲ್ಲ. ಈಗ ಅಯ್ಯೋ ಬೇಲೂರಲ್ಲಿ ಜರೇಗೌಡರು ಬೇಲೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟೋದ್ರು. ನಾನೊಂದು ಮಾತು ಹೇಳಿದ್ದೆ ಮುಂಚೆನೆ, ಐಗೋಳಿಗೆ ಏನು ಹೇಳ್ತಾರೆ ಅವತ್ತು ಕೂತ್ಕೊತೀನಿ, ಜನ ಏನು ಹೇಳ್ತಾರೆ ಅದಕ್ಕೆ ನಾನು ಬದ್ಧ ಅಂತ. ಅಲ್ಲಿವೇ ಭವನ್ ನಿಲ್ಬೇಕು, ಪ್ರಜ್ವಲ್ ನಿಲ್ಬೇಕು ಅಂದರು.
ಹಲೋ. ಹಾಂ,
ಆದರೂ ನಾನು 7 ಕಾನ್ಸ್ಟಿಟ್ಯೂನ್ಸಿಲಿ ಒಕ್ಲೇರಿ ನಿಲ್ಲಕ್ಕಾಗ್ತೇನೆ ರೀ.
ಇದು ಬಾಳ್ಯ ಬಾಳ್ಯ ಬಾಳ್ಯ
ಯಾಕೆ ಕೊಟ್ಟೆ ಲಿಂಗೇಶಿಗೆ? ಏನ್ರಿ ಕುಮಾರಸ್ವಾಮಿ, ಎಲ್ಲ ಸಮಾಜ ತಗೊಂಡೋಗ್ಬೇಕು ಅಂತ ಅಲ್ವಾ?
ಬಾಳ್ಯದಲ್ಲಿದ್ದೀನಿ. ಹಾಂ.
ಇಲ್ಲಿ ಶಂಕರಾಚಾರ್ಯ ಅವರೇ ಅರ್ಕಲ್ಗೂಡಲ್ಲಿ ಮಲ್ಲಪ್ಪನವರ ಹೆಂಡತಿ ಮೇಲೆ ಒಬ್ಬ ಆಚಾರ್ಯ ಗೆಲ್ಲಿಸ್ಕೊ ಬಂದರು ದೇವೇಗೌಡರು.
ಏನಕ್ಕೆ?
ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಮಾಡಿದ್ರು.
ಜಿಲ್ಲಾ ಪಂಚಾಯತ್ ಎಲ್ಲ ರಾತ್ರಿ ಎಲ್ಲ ಹೋಗಿ ಬಂದರು ಸುತ್ತ ಹಾಕೊಂಡು.
ನಾನೆಲ್ಲೋ ಹೊರಗಡೆ ಇದ್ದೀನಿ ಕಣಪ್ಪ, ಫಂಕ್ಷನ್.
ಒಬ್ರು ವಕ್ತರನ್ನ ಸೋಲಿಸಿ ದೇವೇಗೌಡರು ಹೋಗಿ ಆಚಾರ್ಯ ಗೆಲ್ಲಿಸ್ಕೊ ಬರ್ಲಿಲ್ವೇನ್ರಿ ಪಾರ್ವತಮ್ಮನ್ನ?
ಪಾರ್ವತಮ್ಮ ಅನ್ನೋರನ್ನ ಉಪಾಧ್ಯಕ್ಷ ಮಾಡಿದ್ರು ಜಿಲ್ಲಾ ಪಂಚಾಯತ್ ವಿಶ್ವನಾಥ ಅವರು.
ಇವತ್ತು ದೇವೇಗೌಡರದು ಅದರಿಂದ ಇವತ್ತು ದೇವೇಗೌಡರು ಈ ಮಟ್ಟಕ್ಕೆ ಇರೋದು ಇನ್ನು ಯಾರೋ ನಿಮ್ಮಂಥ ಪುಣ್ಯಾತ್ಮರಿಂದ ಉಳ್ಕೊಂಡವ್ರು ರೇವಣ್ಣ, ಕುಮಾರಸ್ವಾಮಿ ಅಥವಾ ಮಂಜಾನಲ್ಲ, ಯಾರೋ ಇಂಥ ಮಂಜ ಪಾಪ ಅವನ ಹೆಂಡ್ತಿ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ. ಯಾರು ಬಂದು 500 ಜನ ಇಟ್ಬೇಸ್ ಹಾಕೋದು, ಏನು ಮಾಡ್ತೀಯ? ಕೆಲವು ಏನಾಯ್ತೆ, ಕೆಲವನ್ನ ಒಬ್ಬರ ಪ್ರಜ್ವಲ್ಗೂ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು, ಅವ್ಯಾವನೋ 4-5 ಹಾಕ್ಯತಾನೆ, ನಮ್ಮ ದುಡ್ಡು ಇಸ್ಕೊಂಡೋಗಿ ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೂ ಹೋಯ್ತಾರೆ ಅವರು. ಸ್ವಲ್ಪ ಒಂದು 3 ವರ್ಷ ಸುಮ್ನಿರಿ. ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸ್ತೋ ನನ್ನ ದೇವೇಗೌಡರ ಮಗ ಅಂತ ಇವತ್ತು ನನಗೆ ಬೇಕಾಗಿರೋದು ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿಲ್ವೇನ್ರಿ ಮನುಷ್ಯ?
ಏ ಒಳ್ಳೆ ಬಿಡಿ.
ಯಾರಿಗೆ ತೊಂದರೆ ಕೊಟ್ಟವ್ರಿ ಅವರು? ಈಗ ಯಾರು ಇನ್ಯಾರು ಬೇರೆ ಆ ಸಮಾಜದಲ್ಲಿ ಇದ್ದಿದ್ರೆ ಆ ಬೇಕಾದ್ರೆ ಹೊರಗಡೆ ಚೇರ್ ಹಾಕಿ ಕೂತ್ಕೊಂಡ್ರು ಕೂತ್ಕೊತಾರೆ, ಡೆಸ್ಕ್ ಮೇಲೆ ಕೂತ್ಕೊಂಡ್ರು ಕೂತ್ಕೊತಾರೆ ಮನುಷ್ಯ.
ಹೋಗಲ್ಲ ಮರ, ತಡಿಯಕ್ಕಾಗದೆ ಬಂತು
ಯಾರು ನೀವು ಕಳ್ಕೊತಿರೋ ಹೊರತು ಅವ್ರಿಗೇನಿಲ್ಲ.
ತಡಿಯಕ್ಕಾಗದೆ ಬಂತು ಮಾತಾಡಲ್ಲ.
ದೇಶದಿಂದಲೇ ಗೊತ್ತಾಗ್ಬಿಟ್ಟಿದೆ ಸರ್, ಕುಮಾರಸ್ವಾಮಿ ಅವರು ಒಂದೇ ಒಂದು ಕೇಸ್ ಇರಲಿಲ್ಲ.
ವ್ಯಕ್ತಿ ಸಿಗ್ತಾರೇನ್ರಿ?